ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅಲ್ಲ, ಗಾಡಿ ಯಾವ್ದು ಹೇಳಿ?
ಗಾಡಿ ಇಂಡಿಕಾ CS ರೀ.
ಟಾಟಾ ಇಂಡಿಕಾ CS?
ಹಾಂ ರೀ.
ಇಂಡಿಕಾನ ಇಂಡಿಗೋನ ಅದು?
ಇಂಡಿಕಾ ರೀ, ಇಂಡಿಕೋ ಬರಲ್ಲ ರೀ, ಇಂಡಿಕಾ ಬರ್ತದೆ, ಇಂಡಿಕಾ CS ಬರ್ತದೆ.
ಓಕೆ, ಎಷ್ಟು ಮಾಡಲಿದು?
ಅದು 2011 ಎಂಡಾಗೈತೆ ನೋಡಿರಿ.
ಓಕೆ, ಓನರ್ ಎಷ್ಟು ಜನ?
ಓನರ್ ಆರು ಆಗ್ಯಾರ ರೀ.
ಆರು?
ಹಾಂ ರೀ.
ಕಿಲೋಮೀಟ್ರ್ ಎಷ್ಟು ಓಡಿ ಸರ್ ಗಾಡಿ?
ಕಿಲೋಮೀಟ್ರ್ 1.30 ಆಗೈತೆ ರೀ.
ಡೀಸೆಲಾ?
ಹಾಂ, ಡೀಸೆಲ್ ವೇರಿಯಂಟ್.
ಓಕೆ, ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
22 ಐತೆ ರೀ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ, FC, insurance?
ಎಲ್ಲ ಕ್ಲಿಯರ್ ಐತೆ ರೀ.
ಓಕೆ, ಟೈರ್ ಪರ್ಸೆಂಟೇಜ್ ಚೆನ್ನಾಗಿದಾವ, ಹೆಂಗಿದಾವ?
ಟೈರ್ ರೀ ನಡೀತಾವೆ ರೀ, ಇನ್ನೊಂದು 10,000 ರನ್ನಿಂಗ್.
ಹ್ಞೂ, ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಐತೆ ರೀ.
ಏನಾದರೂ ಟಿಂಕರ್ ಕೆಲಸ ಏನಾದರೂ ಜಾಸ್ತಿ ಇದಾವ?
ಏನೂ ಇಲ್ಲ ಇಲ್ಲ ರೀ.
ಓಕೆ, ಇಂಜಿನ್ ಎಲ್ಲ ಹೆಂಗಿದೆ ಗಾಡಿ?
ಇಂಜನ್ ಚಲೋ ಐತ್ರಿ, CR ಪೂರ ಇಲ್ಲ ರೀ, ಇಂಜನ್ ಅದ.
ಹ್ಞೂ.
ಇಂಜನ್ ಅದು ಬೇರೆ ಕುಣ್ಸಿರ ಅದಕ್ಕೆ.
ಹಾಂ.
ಅದು ಅದರ ಇಂಜನ್ ಹೆಸರು ಏನೋ ಐತ್ರಿ, ನನಗೂ ನೆನಪು ಬರವಲ್ತು ರೀ.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ರನ್ನಿಂಗ್ ಚಲೋ ಐತ್ರಿ.
ಓಕೆ, ಒಳಗಡೆ AC, power steering, power window ಏನು ಬರ್ತಾವ?
ಅವು ನಾಲ್ಕು ಫೋರ್ ಇಂಡೋ ಇದ್ದು ರೀ.
ಹ್ಞೂ.
ಮುಂದಿನ ಎರಡು ಪವರ್ ವಿಂಡೋ ಮಾಡೀವಿ, ಹಿಂದಿನ ಸಾದಾ ಹ್ಯಾಂಡಲ್ ಮಾಡಿರೋ ಮೋಟ್ರ್ ಅಂತಲೇ.
ಹ್ಞೂ.
ಮತ್ತು ಸೀಟ್ ಕಂಡೀಷನ್ ಅದಾವೆ ರೀ, AC ರೀ.
ಹ್ಞೂ. ಹ್ಞೂ.
ಫ್ಯಾನ್ ಚಾಲು ಅದಾವೆ ರೀ.
ಓಕೆ.
ಹ್ಞೂ.
ಈಗ ಗಾಡಿ ಡಾಕ್ಯುಮೆಂಟ್ಸು ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ, ಎಲ್ಲ ನಮ್ಮ ಕಡೆ ಅದಾವೆ ರೀ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ಗಳು, ಫೈನು ಆ ಥರ ಏನಾದರೂ ಇದಾವಾ?
ಏನೂ ಇಲ್ಲ ರೀ.
ಓಕೆ, ಎಲ್ಲಿರೋ ಸರ್ ಅಂದರೆ ಗಾಡಿದು?
ಇದು ಜಮಖಂಡಿ ರೀ.
ಜಮಖಂಡಿ?
ಹಾಂ.
ಡಿಸ್ಟಿಕ್ ಯಾವ್ದು, ಬಾಗಲಕೋಟ?
ಹಾಂ, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟ್ 1.30 ಹೇಳ್ತೀವಿ ರೀ.
1,30,000?
ಹಾಂ ರೀ.
ಕಡಿಮೆ ಆಗುತ್ತಾ?
ಹಾಂ, ಕಡಿಮೆ ಆಗತ್ತೆ ರೀ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದನ್ನ ರೀ.
ಸರಿ ಸರ್, ಓಕೆ.